ನಮಸ್ಕಾರ ಎಲ್ರಿಗೂ. ನೀವು ನೋಡ್ತಿದ್ದೀರಾ ಶಿವಮೊಗ್ಗ ದಸರಾದ ಲೈಟಿಂಗ್ಸ್. ಈಗ ನೀವು ನೋಡ್ತಾ ಇದ್ದೀರಾ, ನಾವು ಬೈಕಲ್ಲಿ ಹೋಗ್ತಾ ಇದ್ದೀವಿ. ಹಿಂದೆ ನನ್ನ ಮಗ ವಿಡಿಯೋ ತೆಗಿತಾ ಇದ್ದಾನೆ, ನೀವು ನೋಡ್ತಾ ಇರ್ಬೋದು. ಈಗ ಹೋಗ್ತಾ ಇದ್ದೀವಿ. ಈಗ ಬಂತು ನೋಡಿ, ಇದು ಜಿಲ್ಲಾಧಿಕಾರಿಗಳ ಕಚೇರಿ ಲೈಟಿಂಗ್ಸ್ ನೋಡ್ತಾ ಇದ್ದೀರಾ, ಯಾವ ರೀತಿ ಒಂದು ಲೈಟಿಂಗ್ಸನ್ನು ಹಾಕಿದ್ದಾರೆ.
மட்டும்தான் போல.
DC office ತುಂಬ ಚೆನ್ನಾಗಿ ಲೈಟಿಂಗ್ಸು. ರೋಡು ಬಂದರೆ ಇನ್ನು ಬಸವೇಶ್ವರ ಸರ್ಕಲ್ ತನಕ ಇದೇ ರೀತಿ ಇದೆ ಮತ್ತು ಮೇನ್ ರೋಡಲ್ಲೂ ಇದೇ ಥರ ಬರುತ್ತೆ. ನೀವು ಮತ್ತೆ ಮುಂದೆ ಹೋಗ್ತಾ ನೋಡ್ತಾ ಇದ್ದೀರಾ, ಇವಾಗ ಎಡಗಡೆ ಕಾಣುತ್ತೆ ನಿಮಗೆ ಪ್ರಸಿದ್ಧ ಕುವೆಂಪು ರಂಗಮಂದಿರ. ಯಾವ ರೀತಿ ಕಂಗೊಳಿಸ್ತಾ ಇದೆ ಲೈಟಿಂಗ್ಸು, ಗೋಲ್ಡನ್ ಲೈಟಿಂಗ್ಸ್ ಕಾಣ್ತಾ ಇದೆ. ಇದೇ ರೀತಿ ಮುಂದುವರೆದ್ರೆ ನೀವು ಹೋಗ್ತಾ ಇದ್ದೀರಾ ಇದೇ ರೋಡಲ್ಲಿ ಫುಲ್ಲು ಯಾವ್ದ್ಯಾವ್ದು ಮೇನ್ ರೋಡ್ ಇದೆ ಫುಲ್ಲು ಎಲ್ಲ ರೋಡ್ಗಳಿಗೂ ದಸರಾ ವಿಜೃಂಭಣೆಗೆ ಮಹಾನಗರ ಪಾಲಿಕೆ ವತಿಯಿಂದ ಹಾಗೂ ಎಲ್ಲ ವತಿಯಿಂದ ನಗರ ತುಂಬ ಪೈ ಶೋರೂಮ್ ನೋಡ್ತಿದ್ದೀರಾ, ಒಳ್ಳೆ ಆಫರ್ ಇದೆ ಅಂತೇಳಿ. ಇಲ್ಲಿ ಹರ್ಷ ನೋಡ್ತಾ ಇದ್ದೀರಾ, ಎಲ್ಲ ಲೈಟಿಂಗ್ಸ್ ಏನೇನಿದೆ ಎಲ್ಲ ಶಾಪ್ಗಳಿದಾವೆ, ತುಂಬ ಲೈಟಿಂಗ್ಸು. ಗ್ರಾಹಕರು ನೋಡ್ತಿದ್ದೀರಾ, ಸೈನ್ಸ್ ಕಾಲೇಜ್ ಹತ್ರ ಬಾಳೆದಿಂಡುಗಳು ಹೂಗಳು ಯಾವ ರೀತಿ ವ್ಯಾಪಾರ ಆಗ್ತಿದಾವೆ ಅಂತ ನೈಟೆಲ್ಲ ನಡೀತಾ ಇದೆ ವ್ಯಾಪಾರ. ಕಾಣ್ಬೋದು, ಗಾಡಿ ಹೋಗ್ತಾ ಇದೆ, ನಿಮಗೆ ಶೇಕ್ ಆಗ್ತಿದೆ, ಅಷ್ಟು ಕಾಣ್ತಾ ಇಲ್ಲ ಅನಿಸುತ್ತೆ. ನಾವು ಲೈಟಿಂಗ್ಸಿಗೆ ಮಾತ್ರ ಫೋಕಸ್ ಮಾಡ್ತಾಯಿದ್ದೀವಿ ಜಾಸ್ತಿ. ಇದು BH road lightings ಸರ್ಕಲಿಂದ ಹಿಡಿದು ಸೀದಾ ಒಳೆ ಬಸ್ ಸ್ಟಾಪ್ ತನಕನೂ ಇದೇ ಥರ ಲೈಟಿಂಗ್ಸ್ ಹಾಕಿದ್ದಾರೆ. ತುಂಬ ಚೆನ್ನಾಗಿ ಕಾಣುತ್ತೆ ವೇವ್ಸು ನೈಟು, ಹೋಗಿ ನೋಡ್ಬೋದು, ತುಂಬ ಚೆನ್ನಾಗಿದೆ. ನಾಳೆ ಎಲ್ಲ ಆಯುಧ ಪೂಜೆ ಇದೆ. ಇವತ್ತೆಲ್ಲ ಶಾಪಿಂಗ್ ಅಂತ ಹೋದಾಗ ಪೇಟೆಯಲ್ಲಿ ಒಂದು ದೃಶ್ಯ ಲೈಟಿಂಗ್ಸಿಂದ ಯಾಕೆ ವೀಡಿಯೋ ಮಾಡಬಾರ್ದು ನಮ್ಮ ಚಾನಲ್ಗೆ ಅಂತೇಳಿ ಈ ವಿಡಿಯೋನ ಮಾಡಿದ್ವಿ. ಹೋಗ್ತಾ ಇದ್ದೀವಿ ಬೈಕಲ್ಲಿ, ಹೋಗಿ ಎಲ್ಲ ತೊಗೊಂಡು ಬರ್ತಾ ಇರ್ಬೇಕಾದ್ರೆ ಈ ವಿಡಿಯೋ ಹಾಕ್ತಾಯಿದ್ದೀನಿ.
ஆ ஆ
ನೋಡ್ತಾ ಇದ್ದೀರಾ, ತುಂಬ ಚೆನ್ನಾಗಿ ಮಾಡಿದ್ದಾರೆ ಲೈಟಿಂಗ್ಸ್ ಮಾತ್ರ.
போதுமா வீடியோ? ஓ வீடியோ போதுமா?
ಏನು ಶಿವಮೊಗ್ಗ ಮೇನ್ ರೋಡ್ಸ್ ಏನಿದೆ ಮತ್ತು ಏನು ಶಾಪ್ಸಸ್ ಏನಿದೆ, ತುಂಬ ಲೈಟಿಂಗ್ಸ್ ಅರೇಂಜ್ಮೆಂಟು, ಕಲರ್ ಲೈಟಿಂಗು ಕಣ್ಣಿಗೆ ನೋಡೋಕ್ಕೆ ತುಂಬ ಚೆನ್ನಾಗಿದೆ.
சில்லற கால சில்லற கால கால.
ದಸರಾ, ಶಿವಮೊಗ್ಗ ದಸರಾ 2025 ತುಂಬ ತುಂಬ ನವರಾತ್ರಿ ಉತ್ಸವ, ದಿನ ಒಂದೊಂದು ಫಂಕ್ಷನ್ ಇರ್ತಾಯಿತ್ತು ರಂಗಮಂದಿರದಲ್ಲಿ ಹಾಗೂ ಫ್ರೀಡಮ್ ಪಾರ್ಕು ಮೈದಾನದಲ್ಲಿ ತುಂಬ ಫಂಕ್ಷನ್ಗಳಾದವು.
ஏய் கையறா அப்படியே போயினே இருக்கணும்னா நீ தான் கட் பண்ணி கட் பண்ணி போட்டுக்கணும்.
ನಟರು ಎಲ್ಲ ಬಂದಿದ್ದರು. ನೀವು ನೋಡ್ತಿದ್ರೆ ಒಳಗೆ ಸೇತುವೆ ಎರಡೂ ಕಡೆ, ಓಲ್ಡ್ ಸೇತುವೆ ಮತ್ತು ನ್ಯೂ ಸೇತುವೆ ಏನಿದೆ ಅದಕ್ಕೂ ಲೈಟಿಂಗ್ಸ್ ಹಾಕಿದ್ದಾರೆ.
நல்லா அதுவும் தான் சேர்ந்து நிற்குது பாரு சும்மா.
ಯಾವ ಥರ ಹಾಕಿದ್ದಾರೆ ಅಂತ ಭಾಳ ಸುಂದರವಾಗಿ ಹಾಕಿದ್ದಾರೆ ಲೈಟಿಂಗ್ಸ್ನ. ನೀವು ಏನೋ ಫ್ರೀ ಆಗಿದ್ದರೆ ನೈಟ್ ಒಂದು ರೌಂಡ್ ವೇವ್ಸ್ ಹೋಗಿ ಬನ್ನಿ ಮೇನ್ ರೋಡಲ್ಲಿ, ತುಂಬ ಚೆನ್ನಾಗಿದೆ. ಲೈಟಿಂಗ್ಸ್ ಮಾತ್ರ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಒಂದು ರೌಂಡ್ ಹೋಗ್ತಾ ಇದ್ದರೆ ಇನ್ನೂ ಹೋಗ್ತಾನೇ ಇರ್ಬೇಕನ್ಸುತ್ತೆ. ನಾವು ಶಾಪಿಂಗ್ ಹೋದಾಗ ನೋಡ್ಕೊಂಬಂದಿದ್ದು ನಿಮಗೋಸ್ಕರ ನೋಡಲಿ ಅಂತ ಒಂದು ವೀಡಿಯೋ ಹಾಕಿದ್ದೀನಿ.
போலாம்.
ಎಲ್ಲ ಶಿವಮೊಗ್ಗ ಜನತೆಗೂ ಹಾಗೂ ಇಡೀ ಕರ್ನಾಟಕದ ಜನತೆ, ಇಡೀ ದೇಶದ ಜನತೆಗೆ ದಸರಾ ಹಬ್ಬದ ಆರ್ಥಿಕ ಹಾರ್ದಿಕ ಶುಭಾಶಯಗಳು, ಧನ್ಯವಾದಗಳು.
ஆ.